ಹಲೋ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವಾಗ ನಾನು ಬಂದು ಆ್ಯಕ್ಚುಲಿ ಶಿರ್ಸಿಯಲ್ಲಿದ್ದೀನಿ. ಶಿರಸಿ ಟು ಗೋವಾ ಹೊರಟಿದ್ದೀನಿ. ಆಲ್ರೆಡಿ ಮನೆಗೆ ಬಂದು 15 ದಿನ ಆಗಿದೆ. ಇವಾಗ ನಮ್ಮ ರೈಡ್ ಬಂದು ಹೆಗಡೆಕಟ್ಟ ದೇವನಹಳ್ಳಿ ಮೇಲೆ ವಡ್ಡಿಘಾಟ್ ರೋಡ್ ತಗೊಂಡು ಗೋವಾ ಹೋಗ್ತೀವಿ. ಜೊತೆಲಿ ಯಾರೂ ಇಲ್ಲ, ಸೋಲೋ ರೈಡು. ಅರ್ಜೆಂಟ್ ಏನಿಲ್ಲ ಗುರು, ಆರಾಮಾಗಿ ಹೋಗ್ಬೋದು. ಟೈಮ್ ಬಂದು 10, 10:30 ಆಗಿರ್ಬೋದು ಬೆಳಗ್ಗೆ. ಸಂಜೆ ಆರಾಮಾಗಿ ಒಂದು 6 ಗಂಟೆ ಗೋವಾ ಮುಟ್ಟಿದ್ರೆ ಸಾಕು. ಏನು ಅರ್ಜೆಂಟ್ ಏನಿಲ್ಲ. ಸೊ ಈ ರೈಡಲ್ಲಿ ಅಡ್ರೆನಾಲಿನ್ ಏನಿರಲ್ಲ, ಅಡ್ರೆನಾಲಿನ್ ಏನು ಜಾಸ್ತಿ ಸ್ಪೀಡ್ ಓಡಿಸಲ್ಲ, ಟಾಪ್ ಬಾಕ್ಸ್ ಇದೆ ಗಾಡಿ. ಸೊ ಆರಾಮಾಗಿ ಹೋಗೋದಷ್ಟೇ. ಲಗೇಜ್ ಇರೋದ್ರಿಂದ ಜಾಸ್ತಿ ಓಡ್ಸೋಕ್ಕಾಗಲ್ಲ ಗಾಡಿ. ಕರ್ವಿಂಗಲ್ಲಿ ಲೀನ್ ಮಾಡಿದ್ರೆ ಬಾಕ್ಸೇ ಬಂದ್ಬಿಡುತ್ತೆ ಕೈಗೆ. ಇದು ಬಂದು ಶಿರಸಿ ಕುಮಟಾ ಹೋಗ್ತಾರೆ, ಕುಮಟಾ ಸಿದ್ದಾಪುರ ರೋಡು. ಇಲ್ಲಿ ಮುಂದೆ ಮತ್ತೆ ಡಿವರ್ಷನ್ ತಗೋಬೇಕು. ಮುಂದೆ ನಾವು ಕುಮಟಾ ರೋಡಿಗೆ ಹೋಗಿ ಕುಮಟಾ ರೋಡಿಂದ ಮತ್ತೆ ರೈಟ್ ತಗೊಂಡ್ರೆ ಹೆಗಡೆಕಟ್ಟ ರೋಡ್ ಸಿಗುತ್ತೆ. ಆ ರೋಡಲ್ಲಿ ನಾವು ಈಗ ಹೋಗ್ತಾ ಇರೋದು. ಇಲ್ಲೇ ನೀಲಗಿರಿ ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಹಾಕ್ಕೊಂಡು ಹೋಗ್ತಾ ಇರೋದಷ್ಟೇ. ಇಂಡಿಯನ್ ಆಯಿಲ್ ಇಲ್ಲೇ ಇದೆ, ಇಲ್ಲೇ ಹಾಕ್ಕೊಂಡು ಓಡಿಸ್ಬಿಡೋಣ.
ಪವರ್ ಹಾಕ್ರಿ ಅಣ್ಣ.
ಪವರ್ ಇಲ್ಲ.
ಇಲ್ಲ ಇಲ್ಲ, ಬೋರ್ಡ್ ನೋಡದೆ ಬಂದೆ ನಾನು.
ಪವರೇ ಆಗಿ ಆ ಕಡೆ.
ಖಾಲಿ ಆಗಿದೆಯಾ? ನಾರ್ಮಲ್ಲೇ ಹಾಕ್ರಿ, ಫುಲ್ ಟ್ಯಾಂಕ್ ಮಾಡಿರಿ. ಯೂಟ್ಯೂಬ್ ನೋಡ್ತೀರಣ್ಣ? ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬಲ್ಲಿ ನಮ್ಮದು ಬರ್ತದೆ ವೀಡಿಯೋ ನೋಡ್ರಿ. ಯೂಟ್ಯೂಬ್ ನೋಡ್ತೀರಾ ಕೇಳಿದೆ, ನಮ್ಮದು ಬರ್ತದೆ ವೀಡಿಯೋ ನೋಡ್ರಿ.
ಹಾಂ ನೋಡಿ.
ಚಾನಲ್ ಉಂಟಂತೆ.
ಹಾಂ, ಚಾನಲ್ ಉಂಟು.
ಯಾವ ಏನಂತ?
Raptor UK ಇಲ್ಲಿ ಹೆಸರುಂಟು ನೋಡ್ರಿ.
ಜೀರೋ.
ಹಾಂ ಹಾಂ
ಫುಲ್ಲ.
ಹಾಂ, ಫುಲ್ ಹಾಕ್ಬಿಡ್ರಿ.
ನಡೀತಾ ಉಂಟಾ ಈಗ?
ಪೆಟ್ರೋಲ್ ಉಂಟು, ಸ್ವಲ್ಪ ಫುಲ್ ಟ್ಯಾಂಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಆರಾಮಾಗಿ ಹೋಗ್ಬೋದು ಅಂತ.
ಬ್ಯಾಂಗ್ಳೂರು.
ಹಾಂ, ನಾನಿರೋದು ಗೋವಾದಲ್ಲಿ. ಹಾಂ, 300 ಹಾಕ್ಬಿಡ್ರಿ.
ಗೋವಾ.
ಹಾಂ, ಗೋವಾ ಗೋವಾ. ನೀವು ಬರ್ತೀರಿ ವಿಡಿಯೋದಲ್ಲಿ ನೋಡ್ರಿ. ಚಾಲು ಉಂಟು ಕ್ಯಾಮ್ರಾ, ಕ್ಯಾಮ್ರಾ ಚಾಲು ಉಂಟು, ನೀವು ಬರ್ತೀರಿ ವಿಡಿಯೋದಲ್ಲಿ ಅಂತ. ಹೌದು ಹೌದು. 100 200 ಇದು ತಗೊಳ್ರಿ.
ಒಂದು ನಿಮಿಷ. ಸ್ಪೇಸ?
ಹಾಂ, ಸ್ಪೇಸ್ ಅಲ್ಲ, ಇಲ್ಲಿ ಅಂಡರ್ಲೈನ್ ಇದೆ ನೋಡ್ರಿ, ಅಂಡರ್ಲೈನ್ ಹಾಕ್ರಿ.
ಸ್ಪೇಸ್ ಕೊಡಬೇಕಾ?
ಇಲ್ಲಿ ಕೊಡ್ರಿ, ತೋರಿಸ್ತೇನೆ. ಇದೆ ನೋಡ್ರಿ ಬಂದು. ಹಾಂ, thank ಅಣ್ಣ, ಆಯ್ತು. ಅವ್ರಿಗೆ ಮಾಡಿಕೊಟ್ಟಿದ್ದೇನೆ ನೋಡ್ರಿ. ಸಬ್ಸ್ಕ್ರೈಬರ್ ಇಲ್ಲ ಗುರು, ಸಬ್ಸ್ಕ್ರೈಬರ್ ಮಾಡಿಸ್ಕೊಬೇಕು ಮೊದಲು ಜಾಸ್ತಿ.
ಈಗ ನಾವು ಇಲ್ಲಿ ಬಂದು ಡಿವರ್ಷನ್ ತಗೊಳ್ಬೇಕು. ಇಲ್ಲಿ ಲೆಫ್ಟ್ಗೆ ಹೋದರೆ ಸಿದ್ದಾಪುರ ಕಡೆ ಹೋಗುತ್ತೆ, ಸಿದ್ದಾಪುರ, ಸಾಗರ, ಶಿವಮೊಗ್ಗ ಹಾಗೆ ಮುಂದೆ ಹೋಗುತ್ತೆ. ಇದು ಬಂದು Kumta. Kumta road actually construction ನಡೀತಾ ಇದೆ. ನಾವು ಆ ರೋಡಲ್ಲಿ ಹೋಗೋಕ್ಕಾಗಲ್ಲ, ಹೋಗ್ಬೋದಂತೆ, ಯಾಕೆ ಬೈಕ್ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಫೋರ್ ವೀಲರೆಲ್ಲ ಯಾವುದೇ ಅಲೋ ಇಲ್ಲ. ಸೊ ಶಿರಸಿ ಸಿಟಿಲೇ ರಸ್ತೆ ಹಾಳಾಗಿದೆ ಆ್ಯಕ್ಚುಲಿ, ಹೊರಗಡೆ ಚೆನ್ನಾಗಿದೆ ರೋಡ್, ಈ ಕಡೆ ರೋಡ್ ಚೆನ್ನಾಗಿದೆ, ಸಿಟಿ ಒಳಗೆ ಹಾಳಾಗಿದೆ. ಈ ಜಾಗನ ಬಂದು ಹೆಗಡೆ ಕಟ್ಟ ಕ್ರಾಸ್ ಅಂತ ಕರೀತಾರೆ. ಹೆಗಡೆ ಕಟ್ಟ ಕ್ರಾಸ್ ಅಂತ ಅನ್ಬೋದು, ಗೊತ್ತಿಲ್ಲ ನನಗೆ. ಬಟ್ ನಾನು <laughs> ಹಾಗಂತ ಕರೀತಾ ಇದ್ದೀನಿ ಈಗ. ಆ್ಯಕ್ಚುಲಿ ನಿಮ್ಗೆ ನೋಡೋರಿಗೆ ಈಸಿ ಆಗುತ್ತೆ, ಟ್ರಾವೆಲಿಂಗ್ ಮಾಡೋರಿಗೆ ಈಸಿ ಆಗುತ್ತೆ ಅಂತ. ಇಲ್ಲಿ ರೈಟ್ ತೊಗೊಂಡ್ಬಿಟ್ರೆ ಸೀದಾ ಹೆಗಡೆ ಕಟ್ಟ ಹೋಗುತ್ತೆ. ಹೆಗಡೆ ಕಟ್ಟ ನಾನು ಆ್ಯಕ್ಚುಲಿ ಬಂದು ಮೈಕ್ ಯೂಸ್ ಮಾಡದೆ ಆ್ಯಕ್ಚುಲಿ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಡಿಟೆಕ್ ಮೈಕ್ ತೊಗೊಂಡಿದ್ದೀನಿ ಹೊಸದು, ಅದಕ್ಕೆ ಡೆಡ್ ಕ್ಯಾಟ್ ಎಲ್ಲ ಇದು ತೊಗೊಂಡಾಗಿದೆ. ಡೆಡ್ ಕ್ಯಾಟ್ ಅಂದರೆ ಒಂಥರ ಬೆಕ್ಕಿನ ಕೂದಲು ಥರ ಇರುತ್ತಲ್ಲ, ಅದು ಮೈಕ್ನ ಮೇಲ್ಗಡೆಯಿಂದ ಹಾಕ್ತಾರೆ. ಅದಿದ್ದರೆ ವಾಯ್ಸ್ ಕ್ಲಿಯರಾಗಿ ಕೇಳಿಸುತ್ತೆ. ಇಲ್ಲಾಂದರೆ ಗಾಡಿ ಓಡಿಸ್ತಾ ನಾವು ಮಾತಾಡಿರೋದು ಏನೂ ಕೇಳಿಸಲ್ಲ, ಬರೇ ವಿಂಡ್ ನಾಯ್ಸ್ ಗುಯ್ ಅಂತಿರುತ್ತೆ. ಸೊ ಮುಂದಿನ ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಸ್ಪಷ್ಟವಾಗಿ ಕ್ಲಿಯರಾಗಿ ನಾವು ಮಾತಾಡಿರೋದು ನಿಮಗೆ ಕೇಳಿಸುತ್ತೆ. ಆರ್ಡ್ರ್ ಹಾಕಿ ಗೆಳೆಯರೇ, ನಾವು ಬಂದಿದ್ದೀವಿ ಈಗ ದೇವನಹಳ್ಳಿ.
ಈ ದೇವನಹಳ್ಳಿಯಲ್ಲಿ ಒಂದು ಸ್ಪೆಷಲ್ ಇದೆ. ಸ್ಪೆಷಲ್ ಅಂದರೆ ತಿಂಡಿಗಳು. ತಿಂಡಿ ಇಲ್ಲಿ ದೇವನಹಳ್ಳಿಯಲ್ಲಿ ಒಂದು ಹೋಟ್ಲಿದೆ, ಅಲ್ಲಿ ಮಿಸಳ ಬಾಜಿ ಮಾಡ್ತಾರೆ. ಮಿಸಳ ಬಾಜಿ ತುಂಬ ಫೇಮಸ್ ಇದೆ. ಸಿರ್ಸಿಯಿಂದ ಬಂದು ಇಲ್ಲಿ ತಿನ್ನಕ್ಕಂತಾನೆ ಬರ್ತಾರೆ ಗುರು. ತಿನ್ನಕ್ಕಂತಾನೆ 30-40 ಕಿಲೋಮೀಟ್ರ್ ದೂರದಿಂದ ಬರ್ತಾರೆ ಮಿಸಳ ಬಾಜಿ ತಿನ್ನೋಕೆ. ಡ್ರೈ ಫ್ರೂಟ್ಸು. ನಿಮಗೆ ಯಾವ ಥರ ಲೈಫ್ ಇಷ್ಟ? ಸಿಟಿ ಲೈಫ್ ಇಷ್ಟನಾ, ಹಳ್ಳಿ ಲೈಫ್ ಇಷ್ಟನಾ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನೋಡೋಣ, ಯಾರ್ಯಾರಿಗೆ ಯಾವ್ಯಾವ ಥರ ಲೈಫ್ ಇಷ್ಟ ಆಗುತ್ತೆ ಅಂತ. ಸುಂಡಳ್ಳಿ ಅಂತ ಕರೀತಾರಂತೆ, ಸುಂಡಳ್ಳಿ. ಸೊ ಸ್ನೇಹಿತರೆ, ನೀವು ಯಾಣಕ್ಕೆ ಬರೋದಾದರೆ, ಈ ಸಿರ್ಸಿಂದ ಏನೋ ಬರ್ತೀರಾ, ಸಿರ್ಸಿಗೆ ಬರೋದಾದರೆ ಒಂದು 2-3 ಸ್ಟ್ರೆಚ್ ಹಾಲಿಡೆ, 2-3 ಕಿಲೋಮೀಟ್ರ್ ಹಾಲಿಡೆ ಸ್ಟ್ರೆಚ್ಚು. ಇಲ್ಲಿ ಲೆಫ್ಟ್ ತಗೊಂಡ್ರೆ ಯಾಣ, ಯಾಣ ವಿಭೂತಿ ಫಾಲ್ಸ್ ಹೋಗೋದಾದ್ರೆ ಸ್ಟ್ರೇಟ್ ಹೋಗ್ಬೇಕು. ಅಂದರೆ ನಾವು ಈಗ ಏನು ಹೋಗ್ತೀವಿ ಅಂಕೋಲ ಹೈವೇ ಟಚ್ ಆಗುತ್ತೆ, ಅದೇ ರೋಡಲ್ಲೇ ವಿಭೂತಿ ಫಾಲ್ಸಿಗೆ ತಿರುಗೋ ದಾರಿನೂ ಸಿಗುತ್ತೆ. ಇನ್ನು ಮುಂದೆ ಇಲ್ಲಿ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ, ಚೆನ್ನಾಗಿದೆ ಆ್ಯಕ್ಚುಲಿ. ಫುಲ್ಲು ವಡ್ಡಿ ಘಾಟ್ ಫುಲ್ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ಈಗ ಶುರುವಾಗಿದೆ ವಡ್ಡಿ ಘಾಟ್. ಫುಲ್ ಟ್ವಿಸ್ಟಿಂಗ್ಸು, ಹಿಂಗೆ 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 ಅನ್ಕೊಂಡು ಹೋಯ್ತಾ ಇರೋದು. ಆದರೆ ಕಾಂಕ್ರೀಟ್ ರೋಡ್ ಅಲ್ವಾ, ಕಾಂಕ್ರೀಟ್ ರೋಡ್ ಫಿನಿಶಿಂಗು ನಮ್ಮ ಟಾರ್ಮ್ಯಾಕ್ ಥರ ಬರಲ್ಲ, ಬಂಪಿ ರೈಡ್ಸ್ ಇರುತ್ತೆ, ಬಂಪಿ ಆಗುತ್ತೆ ರೈಡ್ಸು. ಅಂದರೆ ಕಾಂಕ್ರೀಟ್ ರೋಡ್ ಮಾಡ್ತಾರಲ್ಲ, ಮಧ್ಯೆ ಜಾಯಿಂಟ್ ಇರುತ್ತೆ, ಆ ಜಾಯಿಂಟಲ್ಲಿ ಗಾಡಿ ಹಿಂಗೆ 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 ಅಂತ ಇರುತ್ತೆ.